ಈಗ ಓಕೆ ರೈಟ್. ಆತ್ಮೀಯರಲ್ಲಿ ಒಂದು ವಿನಂತಿ, ನಾನು ನಾನು ಎಲ್ಲೋದ್ರೂ ಭಾಳ ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್ ಎಲ್ಲರಿಗೂ, ಸೌಂಡ್ನರಿಗೆ ಸೌಂಡ್ ಕೊಡಿ ನೋಡಿ, ಚಾರ್ಜ್ ಆಯ್ತು ಅವರು, ನಾವೇನು ಕಡಿಮೆ ಇಲ್ಲ. ಇನ್ನೊಂದ್ಸಾರಿ ಗಂಡ್ಮಕ್ಳು, ಗಂಡು ಅದು ಹುಲಿ, ಹುಲಿನೇ. ಅದು ಮನೆಯಲ್ಲಿದ್ರು ಹುಲಿನೇ, ಹೊರಗಡೆ ಇದ್ರು ಹುಲಿನೇ. ಹೊರಗಡೆ ಹುಲಿ ಒಂದೇ ಓಡಾಡ್ತಾ ಇರ್ತದೆ, ಮನೆಯಲ್ಲಿ ಮೇಲೆ ಚಾಮುಂಡೇಶ್ವರಿ ಕೂತ್ಕೊಂಡಿರ್ತಾಳೆ, ಅಲ್ಲೇ ಮಾತ್ರ ಸೈಲೆಂಟ್ ಆಗಿರ್ತದೆ. ನಾನು ಒಂದು ಕಂಡುಕೊಂಡದ್ದಿದೆ ಅಮ್ಮ, ಅದನ್ನ ನಿಮ್ಮ ಮುಂದೆ ಹೇಳ್ತೀನಿ, ನೀವೇನು ಬೇಜಾರಾಗ್ಬೇಡ್ರಿ. ಹೃದಯ ಶ್ರೀಮಂತಿಕೆಯಲ್ಲಿ ಹೃದಯ ಶ್ರೀಮಂತಿಕೆಯಲ್ಲಿ ಪ್ರೀತಿ ಮಾಡೋದ್ರಲ್ಲಿ ಗಂಡು ಮಕ್ಕಳು ಮುಂದೆ ಹೆಣ್ಣು ಮಕ್ಕಳು ಒಂದು ಸ್ಟೆಪ್ ಕಡಿಮೆನೇ ಆಗ್ತಾರೆ. ಪ್ರೀತಿ ಮಾಡೋದ್ರಲ್ಲಿ ಹೃದಯ ಶ್ರೀಮಂತಿಕೆಯಲ್ಲಿ ಗಂಡು ಮಕ್ಕಳು ಜಾಸ್ತಿ, ಹೆಣ್ಣು ಮಕ್ಕಳು ಕಡಿಮೆ. ನಾನು ಉದಾ ಯಾಕಂದ್ರೆ ಆ ಹುಡುಗಿ ಈ ಕಡೆ ಕೂತ್ಕೊಂಡಿರ್ತಾನೆ, ಒಬ್ಬ ಹುಡುಗಿ ಅವನ ಪಕ್ಕಕ್ಕೆ ಬಂದು ಕೂತ್ಕೊಂಡು ಅವನ ಭುಜದ ಮೇಲೆ ತಲೆ ಇಟ್ಟು ಮಲ್ಕೊಂಡ್ಲಂದ್ರೆ ಅವನಿಲ್ಲೇ ಶ್ರೀರಂಗಪಟ್ಟಣಕ್ಕೆ ಇಳಿಬೇಕು, ಇಳಿಯಲ್ಲ. ಬೆಂಗಳೂರು ಗಂಟ ಹೋಗಿ ಆ ಹುಡುಗಿಗೆ ಭಕ್ತಿ ಬೆಳೆಸಿದರೆ ಇದೊಂದು ಸತ್ಸಂಗ. ಇಂತಹ ಸತ್ಸಂಗ ಅಂದ್ರೆ ಕನ್ನಡ ರಾಜರಾಜೇಶ್ವರಿಯ ಪೂಜೆ ಮಾಡುವ ಸತ್ಸಂಗದಲ್ಲಿ ಭಾಗವಹಿಸಿ. ಓಯ್ ನೋಡು, ಎಷ್ಟು ಸ್ವತಂತ್ರ ನೋಡು ಅವ್ನು ಹುಡುಗರು. ಈ ಹುಡುಗರು ಮುಂದಿನ ಭವಿಷ್ಯ, ಈ ನಾಡಿನ ಭವಿಷ್ಯ ಹುಡುಗರು. ಇವ್ರು ನಿಂಗೆ ಬಿಟ್ರೆ ಅವ್ರು ನನ್ನ ಭವಿಷ್ಯ ಹಾಳು ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಶಾಂತ ಕೂತ್ ಕೂಡಿಸ್ಕೊಳ್ರಿ. ಈ ಕಾರ್ಯಕ್ರಮ ಮುಗಿಯೋವರೆಗೂ ಯಾವ ಮಕ್ಕಳು ಶಾಂತ ರೀತಿಯಿಂದ ಸುಮ್ಮನೆ ಇರ್ತೀರಿ, ಸುಮ್ಮನೆ ಕೂತ್ಕೊಂಡಿರ್ತೀರಿ, ಅವ್ರಿಗೆ ಒಂದೊಂದು ದೊಡ್ಡ ಸೈಜಿನ ಡೈರಿ ಮಿಲ್ಕ್ ಚಾಕ್ಲೇಟ್ ಹಾ ನಿಮ್ಮಪ್ಪ ನಿಮ್ಮಮ್ಮ ಕೊಡಿಸ್ತಾರೆ. ಈಗ ನಾನು ಇಷ್ಟಕ್ಕೆ ಕಮಿಟ್ಮೆಂಟ್ ಆಗಿಬಿಟ್ಟೆ ಅಂದ್ರೆ ಇರೋದೊಂದು ಮನೆ ಮಾರಿದ್ರೂ ಆಗಲ್ಲ. ಹಾಗೆ ನೋಡ್ರಿ, ನಾವು ದಿನನಿತ್ಯ ಜೀವನಗಳಲ್ಲಿ ಹಾಸ್ಯಗಳನ್ನು ಕಾಣ್ತೀವಿ, ಪ್ರತಿಯೊಬ್ಬರಲ್ಲಿ ಹಾಸ್ಯ. ನಾನು ಕಾರ್ಯಕ್ರಮ, ನಾನು ಫಸ್ಟ್ ಮದುವೆ ಆದೆ, ಫಸ್ಟ್ ಅಲ್ಲ ಆಗಿದ್ದೆ ಒಂದು. ಏನಾಯ್ತು, ಮದುವೆ ಮೂವತ್ತೈದು ವರ್ಷದ ಮೇಲೆ ಮದುವೆ ಆಗಲಿಲ್ಲ ಅಂದರೆ ಮನುಷ್ಯನಿಗೆ ಟೆನ್ಷನ್ ಆಗ್ತದೆ. ಯಾಕೆ ಮದುವೆ ಆಗ್ತಾ ಇಲ್ಲ, ನಮ್ಮನ್ನ ಯಾರೂ ನೋಡ್ತಾ ಇಲ್ಲ. ಹಂಗಾಗಿ ಏನಾಗ್ತದೆ, ಮನುಷ್ಯನ ಟೆನ್ಷನ್ ಆಯಿತು. ನಮ್ಮ ಮನೆಗೆ ನಮ್ಮ ಮಾಮ ಒಂದು ಕನ್ಯೆ ನೋಡಿದ, ಒಂದು ಕನ್ಯೆ ನೋಡು, ನೋಡಿದ್ದೀನಿ ಬಾ ಅಂದ. ಹೋದೆ, ಅಲ್ಲಿಗೆ ಹದಿನೈದು ಕನ್ಯೆ ರಿಜೆಕ್ಟ್ ಆಗಿಬಿಟ್ಟಿದಾವೆ, ಒಬ್ಬರು ಪಾಸ್ ಮಾಡಿಲ್ಲ. ನಾನು ಹೋದೆ, ನಮ್ಮ ಮಾಮ ಹೇಳಿದೆ, ಈ ಕನ್ಯೆ ಹೆಂಗೆ ಇರಲಿ ಓಕೆ, ಮದುವೆ ಆಗಿಬಿಡೋದೆ ಅಂದ. ಸರಿ, ನಾನು ಟೆನ್ಷನ್ ಒಳಗೆ ಕೂತ್ಕೊಂಡಿದ್ದೆ, ಒಪ್ಕೊಂತಾಳೋ ಇಲ್ಲೋ ಒಪ್ಕೊಂತಾಳೋ ಇಲ್ಲೋ, ಟೆನ್ಷನ್ ಆಗಿ ಕೂತ್ಕೊಂಡು ಕೂತ್ಕೊಂಡು ಕೂತ್ಕೊಂಡೆ. ನಮ್ಮ ಮಾಮ ಸುಮ್ಮನೆ ಇರಲಿಲ್ಲ, ಹುಡುಗಿನ ಮಾತಾಡ್ಸು ಅಂದ. ಮಾತಾಡ್ಸೋದು ಬೇಡ ಕಣೋಪ್ಪ, ಆ ಯಾರು ಒಪ್ತಾಳೋ ಇಲ್ಲ, ಸುಮ್ಮನೆ ನಡೆದೋಗ್ಬಿಡ್ಲಿ ಅಂದೆ. ಇಲ್ಲ ನೀನು ಮಾತಾಡ್ಸು ಅಂದ. ಟೆನ್ಷನ್ ಒಳಗೆ ಹದಿನೈದು ರಿಜೆಕ್ಟ್ ಆಗಿವೆ, ಇದು ಒಂದು ಒಪ್ತಾರೋ ಇಲ್ಲೋ ಗೊತ್ತಿಲ್ಲ, ಮಾತಾಡಿಸ್ಬೇಕಂತ ಟೆನ್ಷನ್ ಒಳಗೆ ಹೋಗಿ ಮಾತಾಡಿಸ್ದೆ. ಅಕ್ಕ ಆರಾಮ ಅಂದೆ.
ಮುಗಿತಲ್ಲೇ ಕತಿ. ಆರಾಮ್ ಬಾ ತಮ್ಮ ಅಂದ್ಲು. ನಮ್ಮ ಮಾಮ ಬೈದ, ಕನ್ಯೆ ನೋಡಕ್ ಬಂದು ಆ ಅಕ್ಕ ಆರಾಮ್ ಅಂದ್ರಲ್ಲಿ ಬೇರೆ ಏನಾರ ಮಾತಾಡ್ಸೋ, ಬೇರೆ ಏನು ಮಾತಾಡಿಸ್ಬೇಕು? ನಾನಂದೆ, ಎಷ್ಟು ಜನ ಅಣ್ಣ ತಮ್ಮ ಬಂದರು ನಿನಗಂದೆ. ಅವ್ರಂದ್ರು, ಇಬ್ಬರಿದ್ರು, ಈಗ ಮೂರನೇದನೊಬ್ಬನ ಸಿಕ್ಕಾನ ಅಂದ್ರು. ಹಂಗು ಹಿಂಗು ಮದುವೆ ಆಯಿತು. ಮದುವೆ ಆಗಿ ನಾವು ಹೊಸದಾಗಿ ಒಂದು ಮನೆ ಮಾಡಿದೆ. ಈ ಕಾರ್ಯಕ್ರಮ ಮಾಡುತ್ತಿಲ್ಲ, ನಾನು ಇನ್ನೂ ಬಿಸ್ನೆಸ್ ಮಾಡ್ತಿದ್ದೆ. ನಮ್ಮ ಮನೆ ಎದುರಿಗೆ ಇನ್ನೊಬ್ಬನು ಹೊಸದಾಗಿ ಮದುವೆ ಆದ, ಅವನು ಬಿಸ್ನೆಸ್ ಮಾಡ್ತಿದ್ದ. ಅವನೊಂದು ದೊಡ್ಡ ಸಮಸ್ಯೆ ಏನಂದ್ರೆ, ಎಂಟೂವರೆಗೆ ಕರೆಕ್ಟಾಗಿ ಚೇರ್ ತಂದು ಹಾಕ್ತಿದ್ದ. ಎಂಟೂವರೆಗೆ ಹೆಂಡತಿ ಕರ್ಕೊಂಡು ಬಂದು.
ಕ್ಷಮಾಪಣೆ ಕೇಳ್ತಿ ಹೋಗಂತೇಳಿ ಕಳಿಸ್ದ. ಈ ಡಾಕ್ಟರ್ ಏನ್ ಮಾಡಿದೆ, ಹೆಂಡತಿ ಫೋನ್ ಮಾಡಿದೆ, ಏ ಊಟಕ್ಕೆ ಅಡಿಗೆ ಏನ್ ಮಾಡ್ತೇನೆ ಅಂತ. ನೀವೇನಂತ ಮಾಡ್ತಾರೆ ಹೋಳಿಗೆ. ಪೇಷಂಟ್ ಒಳಗೆ ಬಂದ್ರಿ. ಡಾಕ್ಟರ್ ಕೇಳಿದ್ರೆ ಏನಾಗತ್ತೆ ನಿನಗೆ? ಬೇದ ಎತ್ತಿದ್ರೆ ಟಾಯ್ಲೆಟ್ ಆಗದ, ಟಾಯ್ಲೆಟ್ ಆಗದ, ತೆಳ್ಳಗಾಗ್ತದೆ, ಗಟ್ಟಿ ಆಗ್ತದೆ. ಅದಕ್ಕೆ ಈ ಉತ್ಸವ ಮಗ ಏನ್ ಅನ್ಬೇಕು, ಸೇಮ್ ಉಗ್ಗಿ ಪಾಯಸ ಆದಂಗ ಆಗ್ತಂದೇವು. ಡಾಕ್ಟರ್ ಹೆಂಡತಿ ಫೋನ್ ಮಾಡಿ ಹೇಳಿದ್ರೆ ಉಗ್ಗಿ ಪಾಯಸ ಕ್ಯಾನ್ಸಲ್ ಅಂದ್ರೆ ಏನ್ ತೆಲ್ಲ ತೆಳ್ಳ ಮಾಡಿ ತಿಂದೋಗತ್ತಾಕಿ. ಆಕಿಗೇನು ಗೊತ್ತ ಆಸ್ಪತ್ರೆಗೆ ಏನಾಗ್ಯದ ಅಂತಂದು. ಸಕ್ಕರೆ ಜಾಸ್ತಿ ಹಾಕ್ಲ ಕಡಿಮೆ ಹಾಕ್ಲತ್ತಳ, ನಾ ಏನು ಒಲ್ಲೆ ಅಂತ ಇವ ಅಂತಾನ. ನೀವು ಬಂದ್ಮೇಲೆ ಮಾಡ್ಲೇನಂತ ಅಕ್ಕಿ ಕೇಳ್ತಾಳ. ಮತ್ತೆ ಮನೆಗೆ ಬಂದ್ಮೇಲೆ ಹೇಳ್ದ ಉಗ್ಗಿ ಪಾಯಸ ಮಾಡಕ್ ಹೋಗ್ಬೇಡ.